ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮಂಜುನಾಥ್ ಮೋಟಿವೇಶ್ನಲ್ ಸೆಲೆಬ್ರೇಟರ್. ಸ್ಟೂಡೆಂಟ್ಸ್ಗೆ ಸ್ಟಡಿ ಮಾಡೋದ್ರಲ್ಲಿ ಫೋಕಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂದರೆ
ಅವರ ಒಳಗಡೆ ಮತ್ತು ಹೊರಗಡೆ ಇರುವ ಕೆಲವು ಡಿಸ್ಟ್ರಾಕ್ಷನ್ಸ್ಗಳಿಂದ
ಅವರ ಸ್ಟಡೀಸ್ ಕಡೆ ಫೋಕಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಸ್ಟೂಡೆಂಟ್ಸ್ಗೆ ಮುಖ್ಯ ಕೆಲಸ ಅಂತಂದ್ರೇ ಅವರು ಸ್ಟಡಿ ಮಾಡಬೇಕು, ಚೆನ್ನಾಗಿ ಸ್ಟಡಿ ಮಾಡಬೇಕು, ಒಳ್ಳೆ ಸ್ಕೋರ್ ಮಾಡಬೇಕು ಅನ್ನೋದು. ಆದರೆ ಈ ಡಿಸ್ಟಾರ್ಷನ್ಸಿಂದ ಅವ್ರ ಸ್ಟಡಿ ಕಡೆ ಫೋಕಸ್ ಮಾಡದೆ ಅವರು ಸರಿಯಾಗಿ ಸ್ಟಡಿ ಮಾಡೋದಕ್ಕೆ ಆಗ್ತಾಯಿಲ್ಲ. ಸೊ ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಒಂದು ಫೋರ್ ಪಾಯಿಂಟ್ಸ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಫೋರ್ ಪಾಯಿಂಟ್ಸ್ನ ನಿಮ್ಮ ಸ್ಟಡೀಸಲ್ಲಿ ನೀವು ಅಳವಡಿಸ್ಕೊಂಡ್ರೆ, ನೀವು ಸ್ಟಡಿ ಮಾಡೋ ಹೊತ್ತಿನಲ್ಲಿ ಈ ಒಂದು ಪಾಯಿಂಟ್ಸ್ನ ನಿಮ್ಮ ಒಂದು ಡೈಲಿ ಸ್ಟಡಿ ಶೆಡ್ಯೂಲಲ್ಲಿ ನೀವು ಬಳಸ್ಕೊಂಡು ನೀವು ಸ್ಟಡಿ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಸ್ಟಡಿ ಕಡೆ ನಿಮ್ಮ ಫೋಕಸ್ ಅನ್ನೋದು ಯಾವಾಗಲೂ ಇದ್ದೇ ಇರುತ್ತೆ. Number one, set your today study goal. ಅಂದರೆ ಇವತ್ತು ನೀವು ಎಷ್ಟು ಸ್ಟಡಿ ಮಾಡಬೇಕು ಅನ್ನೋ ಒಂದು ಗೋಲ್ನ ಮೊದಲೇ ಸೆಟ್ ಮಾಡ್ಕೊಳ್ಳಿ. ಇವತ್ತು ಏನೇ ಆಗಲಿ, ಎಷ್ಟೊತ್ತೇ ಆಗಲಿ, ಈ ನಾನು ಏನು ಸ್ಟಡಿ ಗೋಲ್ನ ಸೆಟ್ ಮಾಡಿರ್ತೀನಿ ಇದನ್ನು ಇವತ್ತೇ ಓದಿ ನಾನು ಫಿನಿಷ್ ಮಾಡ್ತೀನಿ ಅನ್ನೋ ಒಂದು ಸ್ಟ್ರಾಂಗ್ ಡಿಸಿಷನ್ನ ತಗೊಳ್ಳಿ. ಹಾಗೇನಂದರೆ ನೀವು ಓದೋದು ಕಡೆಯೇ ಫೋಕಸ್ ಆಗಿರ್ತೀರ. ಅದು ಬಿಟ್ಟು ನೀವು ಸೆಂಟ್ರಲ್ ನಿಮಗೇನೋ ಒಂದು ಇಷ್ಟವಾಗಿರೋ ಕೆಲಸಗಳನ್ನ ಮಾಡೋದಕ್ಕೆ ನಿಮ್ಮ ಮೈಂಡ್ ಡಿಸ್ಟಾರ್ಷನ್ ಆದರೂ ನಾನು ಇವತ್ತು ಸೆಟ್ ಮಾಡಿರೋ ಗೋಲ್ನ ನಾನು ಫಿನಿಷ್ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಮತ್ತೆ ನಿಮ್ಮ ಒಂದು ಮೈಂಡನ್ನು ಸ್ಟಡಿ ಕಡೆ ಕರ್ಕೊಂಡು ಬರುತ್ತೆ. ಆ ಒಂದು ಸ್ಟಡಿ ಗೋಲ್ನ ನೀವು ಅವತ್ತೇನು ಓದಬೇಕು, ಯಾವ ಚಾಪ್ಟರ್ ಯಾವ ಸಬ್ಜೆಕ್ಟ್ ಇರ್ಬೋದು, ಆ ಸಬ್ಜೆಕ್ಟಲ್ಲಿ ಯಾವ ಚಾಪ್ಟರ್ ಓದಿ ಫಿನಿಷ್ ಮಾಡಬೇಕು, ಜಸ್ಟ್ ಅದನ್ನು ಒಂದು ನೋಟ್ ಡೌನ್ ಮಾಡ್ಕೊಳ್ಳಿ. ಟುಡೇಸ್ ಮೈ ಸ್ಟಡಿ ಗೋಲ್ ಅಂತ ಅಂದ್ಬಿಟ್ಟು ನೀವು ಅದನ್ನು ಲಿಸ್ಟ್ ಔಟ್ ಮಾಡ್ಕೊಂಡು ನಿಮ್ಮ ಮುಂದೆ ಇಟ್ಕೊಂಡು ನೀವು ಓದೋಕ್ಕೆ ಹೋದರೆ ನಿಮ್ಮ ಸ್ಟಡೀಸ್ ಮೇಲೆ ನೀವು ಫೋಕಸ್ ಆಗಿರ್ತೀರ. Number two, keep away your dear friend, that is your mobile. ಹೌದು, ನೀವು ಕುತ್ ಓದೋಕೆ ಕುತ್ಕೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ಮೊಬೈಲ್ನ ಸೈಲೆಂಟ್ಗಿಡಿ ಅಥವಾ ಏರೋಪ್ಲೈನ್ ಮೋಡ್ಗಿಡಿ ಅಥವಾ ಸ್ವಿಚ್ ಆಫ್ ಮಾಡಿಬಿಟ್ರೆ ತುಂಬ ಒಳ್ಳೆಯದು. ಅದನ್ನು ಬಿಟ್ಟು ನೀವು ನಾನು ವೈಬ್ರೇಟ್ಗೆ ಇಡ್ತೀನಿ ಅಥವಾ ರಿಂಗಿಂಗ್ ಮೋಡಲ್ಲಿದ್ದರೆ ನಿಮ್ಗೆ ಯಾವುದಾದ್ರೂ ಕಾಲ್ ಬಂದಾಗ ಅಥವಾ ನೋಟಿಫಿಕೇಷನ್ ಬಂದಾಗ ನಿಮ್ಮ ಮೊಬೈಲ್ನ ಎತ್ಕೊಂಡು ನೀವು ಯೂಸ್ ಮಾಡೋದಕ್ಕೆ ಶುರು ಮಾಡ್ತೀರಿ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಿಮ್ಮ ಮೊಬೈಲ್ನ ರಿಂಗಿಂಗ್ ಅಥವಾ ವೈಬ್ರೇಟ್ ಮೋಡ್ಗೆ ಇಡಬೇಡಿ. ಅದನ್ನು ಕಂಪ್ಲೀಟ್ ಸೈಲೆಂಟ್ ಅಥವಾ ಏರೋಪ್ಲೈನ್ ಮೋಡ್ಗೆ ಇಟ್ಬಿಟ್ಟು ದೂರ ಇಟ್ಬಿಡಿ. ಹಾಗೇನೆಂದರೆ ನೀವು ನಿಮ್ಮ ಮೊಬೈಲ್ನ ಮುಟ್ಟೋದಕ್ಕೆ ಹೋಗೋದಿಲ್ಲ, ಆದಷ್ಟು ನಿಮ್ಮ ಸ್ಟಡೀಸ್ ಕಡೆ ಫೋಕಸ್ ಮಾಡ್ತೀರಿ. ಅದಕ್ಕಿಂತ ಹೆಚ್ಚಾಗಿ ಆದಷ್ಟು ನಿಮ್ಮ ಮೊಬೈಲ್ನ ನಿಮ್ಮ ಕೈಗೆ ಸಿಗೋ ಥರ ಇಡಬೇಡಿ. ಆದಷ್ಟು ಅದರ ನಿಮ್ಮ ರೂಮಲ್ಲಿ, ನಿಮ್ಮ ಸ್ಟಡಿ ರೂಮಲ್ಲಿ ದೂರ ಇಡಿ. ಯಾಕೆ ಅಂತಂದರೆ ತುಂಬ ಜನ ಈ ಮೊಬೈಲ್ಗೆ ತುಂಬಾ ಅಡಿಕ್ಟ್ ಆಗಿರ್ತೀರಿ. ಆ ಮೊಬೈಲ್ ಅನ್ನೋದು ನಾವು ಏನೇ ಕೆಲಸ ಮಾಡ್ತಾಯಿದ್ರೂ ಅದು ಜೊತೇಲಿ ಇರಬೇಕಾಗುತ್ತೆ. ಅದೇ ರೀತಿ ಸ್ಟಡಿ ಮಾಡಬೇಕಾದ್ರೂ ಅದು ಜೊತೆಲೇ ಇರಬೇಕಾಗುತ್ತೆ. ಈ ರೀತಿ ಒಂದು ಅಭ್ಯಾಸ ಆಗಿರುತ್ತೆ. ಆದಷ್ಟು ನಿಮ್ಮ ಕೈಗೆ ಸಿಗೋದೇ ಇರೋ ಥರ ದೂರ ಇಡಿ. ದೂರ ಇಟ್ಟಷ್ಟು ದೂರ ಇದ್ದಷ್ಟು ನೀವು ಅದನ್ನು ಸ್ಟಡಿ ಮಾಡೋದನ್ನ ಅದನ್ನು ಹೋಗಿ ಎತ್ಕೊಳ್ಬೇಕು ಅನ್ನೋ ಒಂದು ಮನಸ್ಸಾಗೋದಿಲ್ಲ. ಆಗ ನಿಮ್ಮ ಫುಲ್ ಫೋಕಸ್ ಬಂದ್ಬಿಟ್ಟು ನಿಮ್ಮ ಸ್ಟಡಿ ಕಡೆಯೇ ಇರುತ್ತೆ. Number three, don't think about any incident or people.
ನೀವು ಸ್ಟಡಿ ಮಾಡಬೇಕಾದ್ರೆ ಓದೋದಕ್ಕೆ ಅಂತ ಕುತ್ಕೊಂಡ್ಮೇಲೆ ಇವತ್ತು ನಡೆದಿರೋ ಘಟನೆಗಳ ಬಗ್ಗೆ ಆಗಲಿ, ಹಿಂದೆ ನಡೆದಿರುವ ಘಟನೆಗಳ ಬಗ್ಗೆ ಆಗಲಿ ಯಾವುದೇ ಕಾರಣಕ್ಕೂ ನೀವು ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಅದರ ಜೊತೆಗೆ ನಿಮ್ಮ ಫ್ರೆಂಡ್ಸ್ ಬಗ್ಗೆ ಆಗಿರ್ಬೋದು, ನಿಮ್ಮ ರಿಲೇಷನ್ಸ್ ಬಗ್ಗೆ ಆಗಿರ್ಬೋದು, ಅಥವಾ ನಿಮ್ಮ ಸರೌಂಡಿಂಗ್ ಇರುವ ಜನಗಳ ಬಗ್ಗೆ ಆಗಲಿ ಯಾವುದೇ ಕಾರಣಕ್ಕೂ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನೀವು ಆ ಒಂದು ಇನ್ಸಿಡೆಂಟ್ಸು ಅಥವಾ ಆ ಪೀಪಲ್ ಬಗ್ಗೆ ನೀವು ಥಿಂಕ್ ಮಾಡೋದಕ್ಕೆ ಶುರು ಮಾಡಿದರೆ ನಿಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಐದರಿಂದ ಹತ್ತು ನಿಮಿಷ ಆ ಒಂದು ಯೋಚನೆ ಅನ್ನೋದು ಕಂಟಿನ್ಯೂಸ್ ನಿಮ್ಮ ಮೈಂಡಲ್ಲಿ ರನ್ ಆಗ್ತಾನೆ ಇರುತ್ತೆ. ಆಗ ನಿಮ್ಮ ಸ್ಟಡೀಸ್ ಬಗ್ಗೆ ನೀವು ಫೋಕಸ್ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕಾಗಲಿ ಅದೇ ಆ ರೀತಿ ಇನ್ಸಿಡೆಂಟ್ಸ್ ಆಗಿರ್ಬೋದು ಅಥವಾ ಬೇರೆ ಜನಗಳ ಬಗ್ಗೆ ಆಗಲಿ ನೀವು ಸ್ಟಡಿ ಟೈಮಲ್ಲಿ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಆದರೂ ಆಗಲೂ ನೀವು ಕಂಟ್ರೋಲ್ ಮಾಡ್ತೀರಾ, ಆದರೂ ನಿಮ್ಮ ಮೈಂಡ್ಗೆ ಆ ಒಂದು ಯೋಚನೆಗಳು ಬರ್ತಾ ಇದೆ ಅಂದರೆ ಜಸ್ಟ್ ತ್ರೀ ಟೈಮ್ಸ್ ಒಂದು ಡೀಪ್ ಬ್ರೀತಿನ್ ತಗೊಂಡು ಬ್ರೀತ್ ಔಟ್ ಮಾಡಿ. ಈ ಎಕ್ಸಸೈಸ್ ಮಾಡೋದ್ರಿಂದ ನಿಮ್ಮ ಫೋಕಸ್ ಮತ್ತು ನಿಮ್ಮ ಸ್ಟಡೀಸ್ ಕಡೆ ಬರುತ್ತೆ. ಈ ರೀತಿ ಯೋಚನೆ ಬರದೇ ಇದ್ದರೂ ಕೂಡ ಎವ್ರಿ ತರ್ಟಿ ಮಿನಿಟ್ಸ್ ಅಥವಾ ಒನ್ ಅವರ್ ಒಂದು ಸಲ ಈ ರೀತಿ ನೀವು ತರ್ಟ್ ಒಂದು three times deep breathe in ಮಾಡಿ ಬ್ರೀತ್ ಔಟ್ ಮಾಡಿದರೆ ನಿಮ್ಮ ಸ್ಟಡೀಸ್ ಕಡೆ ಇನ್ನೂ ಫೋಕಸ್ ಅನ್ನೋದು ನಿಮಗೆ ಜಾಸ್ತಿ ಆಗುತ್ತೆ. Number four, sacrifice your interest and comforts. ಅಂದರೆ ನಿಮ್ಗೆ ಯಾವುದು ಇಂಟ್ರೆಸ್ಟ್ ಇರುತ್ತೋ ಮತ್ತು ನಿಮ್ಗೆ ಏನು ಕಂಫರ್ಟ್ ಅನಿಸುತ್ತೋ ನೀವು ಸ್ಟಡಿ ಕಡೆ ಫೋಕಸ್ ಮಾಡಬೇಕಂದ್ರೆ ಅದನ್ನು ನೀವು ಸ್ಯಾಕ್ರಿಫೈಸ್ ಮಾಡಲೇಬೇಕಾಗುತ್ತೆ. ಕೆಲವೊಂದು ಸ್ಟೂಡೆಂಟ್ಸ್ಗೆ ನಿದ್ದೆ ಮಾಡೋದಂದ್ರೇ ತುಂಬ ಇಷ್ಟ, ಕೆಲವರಿಗೆ ಅತಿಯಾಗಿ ತಿನ್ನೋದಂದ್ರೇ ಇಷ್ಟ, ಅಥವಾ ಮೊಬೈಲ್ ಯೂಸ್ ಮಾಡ್ಬೋದು ಮಾಡೋದು, ಟಿ ವಿ ನೋಡೋದಿರ್ಬೋದು, ಅಥವಾ ಫ್ರೆಂಡ್ ಜೊತೆ ಚಾಟ್ ಮಾಡೋದಿರ್ಬೋದು, ಅಥವಾ ಹೊರಗಡೆ ಸುತ್ತಾಡೋದು, ಫ್ರೆಂಡ್ ಜೊತೆ ಮಾತಾಡೋದು, ಈ ರೀತಿ ತುಂಬ ಇಂಫ್ ಇಂ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ ಮತ್ತು ಅವ್ರಿಗೆ ಅದೇ ಕಂಫರ್ಟ್ ಅಂತ ಅನ್ನಿಸ್ತಾ ಇರುತ್ತೆ. ಈ ರೀತಿ ಕಂಫರ್ಟ್ಸು ಮತ್ತು ನಿಮ್ಮ ಇಂಟ್ರೆಸ್ಟ್ ಕಡೆ ನೀವು ಫೋಕಸ್ ಮಾಡಿದಾಗ ನಿಮ್ಮ ಸ್ಟಡೀಸ್ ಕಡೆ ಫೋಕಸ್ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಅದನ್ನೆಲ್ಲ ನೀವು ಸ್ಟೂಡೆಂಟ್ ಆಗಿರೋದ್ರಿಂದ ನೀವು ಚೆನ್ನಾಗಿ ಓದಿ ನಿಮಗೆ ಒಳ್ಳೆ ಸ್ಕೋರ್ ಆಗಲೇಬೇಕು ಅಂತಂದರೆ ಅದನ್ನೆಲ್ಲ ನೀವು ಸ್ಯಾಕ್ರಿಫೈಸ್ ಮಾಡಲೇಬೇಕಾಗುತ್ತೆ. ಓದೋದು ಕೂತ್ಕೊಂಡ್ರೆ ಕೆಲವ್ರಿಗೇನು ನಿದ್ದೆ ಅನ್ನೋದು ಬಂದ್ಬಿಡುತ್ತೆ. ಅದಕ್ಕೋಸ್ಕರನೇ ನಾನು ಹೇಳಿದ್ದು ಫಸ್ಟಲ್ಲಿ ಸೆಟ್ your study ಗೋಲ್ ಅಂತಂದ್ಬಿಟ್ಟು, ಅದನ್ನು ಎಷ್ಟೇ ಆಗಲಿ ಆ ಗೋಲ್ನ ಫಿನಿಷ್ ಮಾಡಿನೇ ನಾವು ಮಲಗಬೇಕು ಅಂತಂದ್ಬಿಟ್ಟು. ಕೆಲವರಿಗೆ ತುಂಬ ಅತಿಯಾಗಿ ತಿನ್ನೋದು ಇಷ್ಟ ಇರುತ್ತೆ, ಅವ್ರಿಗೆ ಏನು ಇಂಟ್ರೆಸ್ಟ್ ಇರುತ್ತೋ ಯಾವುದು ಇಷ್ಟ ಆಗಿರುತ್ತೋ ಅದನ್ನು ಹೆಚ್ಚಾಗಿ ತಿಂತಾರೆ. ಅದರ ಬದಲು ಅದನ್ನ ಲಿಮಿಟೆಡಾಗಿ ತಿಂದರೆ ನೀವು ಸ್ಟಡಿ ಕುತ್ಕೊಂಡಾಗ ನೀವು ಫೋಕಸ್ ಆಗಿ ಓದ್ಬೋದು, ಇಲ್ಲಾಂದರೆ ನಿದ್ದೆ ಬರೋದಕ್ಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ನಿಮ್ಮ ಸ್ಟಡಿ ಕಡೆ ನಿಮಗೆ ಫೋಕಸ್ ಬರಬೇಕು ಅಂದರೆ ನೀವು ಕೆಲವೊಂದನ್ನು ನಿಮ್ಗೆ ಇಷ್ಟ ಆಗಿರೋದನ್ನು ಸ್ಯಾಕ್ರಿಫೈಸ್ ಮಾಡಲೇಬೇಕಾಗುತ್ತೆ. ಈ ಒಂದು ವಿಡಿಯೋದಲ್ಲಿ ಹೇಳಿರುವ ಈ ನಾಲ್ಕು ಪಾಯಿಂಟ್ಸ್ನ ನಿಮ್ಮ ಡೈಲಿ ರೊಟೀನ್ ಸ್ಟಡೀಸಲ್ಲಿ ನೀವು ಅಳವಡಿಸ್ಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಒಂದು ಫೋಕಸ್ ಸ್ಟಡಿ ಕಡೆ ಬಂದೇ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಇದೇ ರೀತಿಯ ಒಂದು ವ್ಯಾಲ್ಯೂಬಲ್ ಇನ್ಫಾರ್ಮೇಷನ್ಗೋಸ್ಕರ Motive Manju ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.